ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಇವಾಗ ನಾವು ಅಲ್ಲಮ ಪ್ರಭುರವರ ಒಂದು ವಚನ ಹೇಳೋಣ. ಓಕೆ ಮಗ? ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ನೋಡಿದ್ರಾ? ಹನ್ನೆರಡನೇ ಶತಮಾನದಲ್ಲಿ, ಅಂದರೆ ಇವತ್ತಿಗೆ ಎಂಟುನೂರ ತೊಂಬತ್ತು ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ Basava Kalyanದಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂಥ ಒಂದು ಸಮಾನತೆಯ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ಧರ್ಮ, ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ್ರಲ್ಲ, ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಇಂತಹ ಮಹಾನ್ ತತ್ವ ಎರಡು ನೂರ ಎಂಬತ್ತು ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನು ಬರೆದಿರ್ತಕ್ಕಂತಹ ಅಲ್ಲಮ ಪ್ರಭುರವರೇ ಹೇಳಿದ್ದಾರೆ ಬಸವಣ್ಣನವರ ಬಗ್ಗೆ. ಆದರೆ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಆಗಲಿ ಅಥವಾ ದೇಶದಲ್ಲಾಗಲಿ ಎಲ್ಲರೂ ನಾನು ಗುರು, ನೀನು ಗುರು, ನಾನು ದೊಡ್ಡವನು, ನೀನು ದೊಡ್ಡವನು ಅಂತ ಹೇಳಿ ಹೊಗಳಿಕೊಳ್ತಾ ಇದ್ರಲ್ಲ, ಅಲ್ಲಮ ಪ್ರಭುರವರ ಸ್ವಲ್ಪ ವಚನವನ್ನ ಗಮನಿಸಿದರೆ ನೀವು ಯಾರು ಗುರು ಆಗುತ್ತೀರಿ, ಯಾರು ಏನಾಗುತ್ತೀರಿ ಎಂಬುದು ಗೊತ್ತಾಗುತ್ತದೆ. ಇವತ್ತು ಸಮಾಜದಲ್ಲಿ ಎಷ್ಟು ಹದಗೆಟ್ಟು ಹೋಗಿದೆ ಅಲ್ಲ, ಹಾ ಎಲ್ಲ ಕೊಲೆ, ಸುಲಿಗೆ, ಮೋಸ, ವಂಚನೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ನಿಮಗೆಲ್ಲ ಗುರುತಾಗ್ತಾ ಇಲ್ವಾ? ಬಸವಣ್ಣನವರ ಅನುಭವ ಮಂಟಪದ ವಚನಗಳು ಇವತ್ತ ಸಣ್ಣ ಮುದ್ದು ಮಕ್ಕಳಿಗೆ ಕೂಡ ತಿಳಿಸಬೇಕಾಗಿದೆ. ಆವಾಗ ಮಾತ್ರ ಈ ನಾಡಿನಲ್ಲಿ, ಈ ದೇಶದಲ್ಲಿ ಶಾಂತಿ ಕೂಡ ನೆಲೆಸಲು ಸಾಧ್ಯವಿದೆ. ಆದ್ದರಿಂದ ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಹಾ ಅಲ್ಲೋ ಈಗ ಮಗ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವೆಲ್ಲ ಜಗಕ್ಕೆ ಇಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ. ಇಂತಪ್ಪ ದಿವ್ಯ ರತ್ನವ ಕೆಡಗುಡದೆ ನೀನು ಅಲಂಕರಿಸಿದೆ ಆದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗಿಂತ ಬಿಟ್ಟು ಶ್ರೀಮಂತರಿಲ್ಲ ಕಾಣ ಎಲೇ ಮನವೇ. ಅಲ್ಲೂ ಅಲ್ಲಮ ಪ್ರಭು ಇದೆ ನಮಗ ನಿನ್ನ ಹೆಸರು. ಅಲ್ಲಮ ಪ್ರಭುರವರ ಈ ವಚನವನ್ನ ಇಡೀ ಜಗತ್ತಿನ ಮಾನವರೆಲ್ಲರೂ ಅರಿತುಕೊಳ್ಳಲಿ. ನಿಜವಾಗಿರ್ತಕ್ಕಂಥ ದೊಡ್ಡ ಸಂಪತ್ತು ಯಾವುದೆಂದರೆ ನಮಗೆ ಸೃಷ್ಟಿಕರ್ತನ ಜ್ಞಾನ. ನಮ್ಮನ್ನ ಈ ಭೂಮಿಗೆ ಹುಟ್ಟಿಸಿ ಕಳುಹಿಸಿ ನಮ್ಮೆಲ್ಲರನ್ನ ಮಳೆ, ಬೆಳೆ, ಗಾಳಿ, ಬೆಳಕೆಲ್ಲರ ಸಮಾನವಾಗಿ ಕೊಡ್ತಕ್ಕಂಥ ದೇವರು ಎಲ್ಲಿದ್ದಾನೆಂದರೆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನ ಇವತ್ತಿನ ನಾಡಿನ ಎಲ್ಲ ಒಂದು ಧರ್ಮ ಬೋಧಕರು, ರಾಜಕಾರಣಿಗಳು, ಇದೆಲ್ಲವೂ ಕೂಡ ನಿಮ್ಮೆಲ್ಲರ ಕರ್ತವ್ಯವಾಗಿದೆ ಜನಮನಕ್ಕೆ ಮುಟ್ಟಿಸುವುದು ಎಂದು ಹೇಳುತ್ತಾ, ಇಪ್ಪತ್ತ್ಮೂರು ಭಾಷೆಗಳಲ್ಲಿ ವಚನಗಳು ಬಂದಿವೆ ಅಲ್ಲ, ಆದ್ದರಿಂದ ಇಂತಹ ಪುಣ್ಯದ ಕಾರ್ಯ ಪ್ರತಿಯೊಬ್ಬರು ಮಾಡೋಣ. ನಮ್ಮ ಕೈಲಾದಷ್ಟು ನಮ್ಮ ತಪ್ಪುಗಳನ್ನು ಮೂಲೆಯಲ್ಲಿ ಒಂದು ಕಸದ ರೂಪದಲ್ಲಿ ಹಾಕೋಣ. ಮನಸ್ಸನ್ನು ಸ್ವಚ್ಛ ಮನಸ್ಸಿಟ್ಕೊಳ್ಳೋಣ. ಆರೋಗ್ಯವಂತ ದೇಶ ಕಟ್ಟಲು, ಆರೋಗ್ಯವಂತ ಮನಸ್ಸುಗಳನ್ನು ಕಟ್ಟಲು, ಆರೋಗ್ಯವಂತ ರಾಷ್ಟ್ರ ಕಟ್ಟಲು ಬರುತ್ತದೆ ಅದು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ವಚನಗಳಿಂದ, ಅಲ್ಲಮ ಪ್ರಭುರವರ ವಚನಗಳಿಂದ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ತಮ್ಮೆಲ್ಲರಿಗೂ ಸರಿ ಅನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂಬ ಒಂದು ಸಣ್ಣದಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನನ್ನ ಕಳಕಳಿಯ ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ, ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ನಾನು ಶರಣುಗಳನ್ನು ಸಲ್ಲಿಸುತ್ತಿದ್ದೇನೆ.